ಇವತ್ತು ಸಿಎಂ ಕಂಪ್ಲೀಟ್ ಆಗಿ ಜಿ ಎಸ್ ಟಿ ಟ್ಯಾಕ್ಸ್ ಏನಿದೆ ನೋಟಿಸ್ ಅದನ್ನ ಹಿಂಪಡಿತ ಹಿಂಪಡೆಯೋದಾಗಿ ಹೇಳಿದ್ದಾರೆ. ಸೊ ಹೀಗಾಗಿ ಕಾರ್ಮಿಕರು ಸಹಜವಾಗಿ ಇದರಿಂದ ಖುಷಿಯಾಗಿದ್ದಾರೆ ಈ ಒಂದು ಆದೇಶದಿಂದ. ಸೊ ಮಾತಾಡ್ಸೋಣ, ರವಿ ಶೆಟ್ಟಿ ಅವರಿದ್ದಾರೆ. ಸರ್, ಇವಾಗ ಕಣ್ಣೀರ್ ಬರ್ತಾ ಇದೆ ನಿಮ್ಗೆ?
ಖುಷಿ ಆಗ್ತಾ ಇದೆ, ಆದರೆ ಆತಂಕ ಕೂಡ ಇದೆ. ಯಾಕೆ ಆತಂಕ ಇದೆ ಅಂದರೆ, ಎಲ್ಲಾದರೂ ಸರ್ಕಾರ ನನ್ನನ್ನು ನಂಬಿ ಬಂದವರಿಗೆ ಅನ್ಯಾಯ ಮಾಡಿದ್ದೆ ಹೋದಾದರೆ ತುಂಬ ದೊಡ್ಡ ಕಷ್ಟ ಆಗ್ತದೆ. ಯಾಕಂದರೆ ಇವತ್ತು ಮಾತು ಕೊಟ್ಟಿದ್ದಾರೆ, ಆ ಮಾತಿನ ಪ್ರಕಾರವಾಗಿ ಸರ್ಕಾರ ನಡ್ಕೋಬೇಕು. ಯಾಕೆಂದರೆ ಸರ್ಕಾರ ಎಲ್ಲರೂ ಮಾತು ತಪ್ಪಿದೆ ಹೋದರೆ ನನ್ನನ್ನು ನಂಬಿ ಬಂದವರಿಗೆ ಅನ್ಯಾಯ ಆಗ್ತದೆ. ನಾನು ಸರ್ಕಾರವನ್ನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಇವತ್ತು ನೀವು ಕೊಟ್ಟಿರೋ ಆದೇಶ ಬಹಳ ಸರಿಯಾಗಿದೆ, ಇದೇ ರೀತಿ ನಡ್ಕೊಳ್ಳಿ. ದಯವಿಟ್ಟು ನನ್ನ ಬಡವರ ಮೇಲೆ, ಸಣ್ಣ ಪುಟ್ಟ ಉದ್ಯಮಿಗಳ ಮೇಲೆ ದಯವಿಟ್ಟು ಪ್ರಹಾರನ ನಡೆಸಬೇಡಿ. ಇದು ನಿಮ್ಮನ್ನ ಏನು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗಾಗಿರ್ಬೋದು, ಅವರ ಎಲ್ಲ ಸಚಿವ ಸಂಪುಟಕ್ಕಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಮತ್ತೆ ನಮ್ಗೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೋ ಅವರೆಲ್ಲರಿಗೂ ಅಭಿನಂದನೆಯನ್ನು ತಿಳಿಸ್ತೇವೆ.
ಹ್ಮ್ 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 ಸರ್, ಈಗ ಎಷ್ಟು ಕಾರ್ಮಿಕರಿಗೆ ಇದರಿಂದ ದೊಡ್ಡ ಮಟ್ಟದ ರಿಲೀಫ್ ಆಗುತ್ತೆ ಏನ್ ಹೇಳ್ತೀರಾ?
ಅದು ಹೇಳಲಿಕ್ಕಿಲ್ಲ, ಲಕ್ಷಾಂತರ ಜನರಿಗೆ, ಲಕ್ಷಾಂತರ ಜನರು ಖುಷಿ ಪಡ್ತಾರೆ ಈ ವಿಷಯ.
ಹ್ಮ್
ಯಾಕೆಂದ್ರೆ ಒಂದೊಂದು ರೂಪಾಯಿಗೂ ಒದ್ದಾಡ್ತಾ ಇದ್ದಾರೆ ನನ್ನ ಸಣ್ಣ ವರ್ಗದ ಜನ.
ಹ್ಮ್
ಆ ಜನರು ಅದೇನಾಗ್ತಾ ಇದೆ ಅಂದ್ರೆ ಅವರಿಗೆ ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತು. ಈ ಲಕ್ಷಗಟ್ಟಲೆ ಕಟ್ಟಬೇಕು ಅಂದಾಗ ಅವ್ರಿಗಾಗೋ ಸಮಸ್ಯೆ ಅಷ್ಟಿಷ್ಟಲ್ಲ. ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಈಗ, ಯಾಕಂದ್ರೆ ನಾವು ಜಯ ಗಳಿಸಿದೀವಿ. ಆದ್ರೆ ಆತಂಕ ಕೂಡ ಇದೆ, ಎಲ್ಲಿ ನನ್ನ ಕ ಇವ್ರ ಮೇಲೆ ಮತ್ತೆ ಪ್ರಹಾರ ನಡೆಸ್ತಾರೋ. ಇವತ್ತು ನಮ್ಮ ಹೋರಾಟ ಯಾಕೆಂದ್ರೆ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಜನ ಸೇರೋದು
what next? ಈಗ ಜಿ ಎಸ್ ಟಿ ನೋಂದಣಿ ಬಗ್ಗೆ ಇನಿಷಿಯೇಟ್ ತಗೊಳ್ಳೋದು ಅದು ಯಾವ ರೀತಿ ಮಾಡ್ತೀರಾ?
ಇಲ್ಲ, ಅದನ್ನ ನಾವು ಮಾಡ್ಲೇಬೇಕು. ನಾವು ಆಡಿದ ಮಾತಿನ ನಾವು ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಎಲ್ಲರಿಗೂ ಕೂಡ ನಾವು ಮನವರಿಕೆಯನ್ನು ಮಾಡುತ್ತೀವಿ, ಎಲ್ಲರೂ ನೋಂದಣಿಯನ್ನು ಮಾಡಿ. ಯಾಕಂದ್ರೆ ಇವತ್ತಿನವರೆಗೆ ಟ್ಯಾಕ್ಸ್ ಇಲ್ಲ ಅಂತ ಹೇಳಿದ್ದಾರೆ, ಇವತ್ತಿನ ಮುಂದೆ ಟ್ಯಾಕ್ಸ್ ಇಲ್ಲ ಅಂತ ಹೇಳಿಲ್ಲ. ಯಾಕಂದ್ರೆ ಮುಂದೆ ಮತ್ತೆ ಈ ಹೋರಾಟ ನಾವು ಮಾಡ್ಲಿಕ್ಕಾಗಲ್ಲ, ಅಂದ್ರೆ ಟ್ಯಾಕ್ಸ್ ಕೊಡಿ ಅಂತ ಮುಂದಿನ ವರ್ಷ ಮಾಡ್ಲಿಕ್ಕಾಗಲ್ಲ. ಇದು ನಾವು ನ್ಯಾಯವನ್ನ ನಾವು ಪಾಲನೆ ಮಾಡ್ಲೇಬೇಕಾಗತ್ತೆ. ಹಾಗೆ ಸರ್ಕಾರ ಕೂಡ ಈಗ ವಿಪುಲ್ ಬನ್ಸಲ್ ಸರ್ ಅವರು ಹೇಳಿದ್ದಾರೆ, ನಮ್ಮ ಆಯುಕ್ತರು ನನಗೆ ಕರೆ ಮಾಡಿ ಹೇಳಿದ್ದಾರೆ ಏನಂತ ಅಂತ ಹೇಳಿದ್ರೆ, ರವಿ ಶೆಟ್ರೆ, ನಿಮ್ಮ ಬೇಡಿಕೆ ಸಂಪೂರ್ಣವಾಗಿ ಈಡೇರಿಸಿದೀವಿ, ಯಾವುದೇ ತೆರಿಗೆಯನ್ನು ನಾವು ಪಡೆಯಲ್ಲ, ಇಲ್ಲಿವರೆಗಿಂದ ಏನಿದೆಯೋ ಅದಷ್ಟನ್ನು ಮನ್ನಾ ಮಾಡ್ತೀವಿ, ಇನ್ನು ಮುಂದೆ ಮಾತ್ರ ನೋಂದಣಿ ಮಾಡಿಸ್ಬೇಕಂತ ಕಮರ್ಷಿಯಲ್ ಟ್ಯಾಕ್ಸ್ನ ಕಮಿಷನರ್ ಆದಂಥ ವಿಪುಲ್ ಬನ್ಸಲ್ ಅವರು ಹೇಳಿದ್ದಾರೆ. ಅವ್ರಿಗೆ ಕೂಡ ಅಭಿನಂದನೆ ತಿಳಿಸ್ತೀನಿ. ಆದರೆ ಯಾವ ಕಾರಣಕ್ಕೂ ಮಧ್ಯಂತರವಾಗಿ ಮತ್ತೆ ಪ್ರಹಾರ ಮಾಡುವಂಥ ಕೆಲಸನ ದಯವಿಟ್ಟು ಮಾಡಬಾರ್ದು ಕೇಳ್ತೀನಿ.
ಇದಿಷ್ಟು ರವಿ ಶೆಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಪವಿತ್ರ ಕಡ್ತಲ, Public TV, ಬೆಂಗಳೂರು.